ಎಲ್ರಿಗೂ ನಮಸ್ಕಾರ, ಸ್ನೇಹ ಕಿಚನ್ಗೆ ಸ್ವಾಗತ. ಈಗಾಗಲೇ ಚಳಿಗಾಲ ಶುರುವಾಗಿದೆ. ಈ ಸೀಸನಲ್ಲಿ ಎಲ್ಲರೂ ತುಂಬಾ ಅನಾರೋಗ್ಯಕ್ಕೆ ಗುರಿಯಾಗ್ತಾ ಇರ್ತಾರೆ. ಕೆಮ್ಮು, ನೆಗಡಿ, ಜ್ವರ ಅಂತೆಲ್ಲ ತುಂಬ ಜನ ಹೇಳ್ತಾ ಇರ್ತಾರೆ. ಈ coffee decoಕ್ಷನ್ ತುಂಬಾ ಹೆಲ್ಪ್ ಆಗುತ್ತೆ ಅಂಥವರಿಗೆ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ನಾವಿವಾಗ ಒಂದು ಪಾತ್ರೆಗೆ ಒಂದೆರಡು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಒಂದೆರಡು ನಿಮಿಷ ಅದನ್ನು ಹೀಟ್ ಆಗಕ್ಕೆ ಬಿಡಬೇಕಾಗತ್ತೆ. ನಂತರ ಇವಾಗ ಒಂದು ಕುಟಾಣಿ ತೊಗೊಂಡು ಆ ಕುಟಾಣಿಗೆ ಸ್ವಲ್ಪ ಚಕ್ಕೆ, 2 ಲವಂಗ, 3 ಕಾಳು ಮೆಣಸು, 3 ಏಲಕ್ಕಿ ಹಾಕಿ ಅದು ಚೆನ್ನಾಗಿ ಪುಡಿ ಆಗೋವರೆಗೂ ಜಜ್ಕೋಬೇಕಾಗತ್ತೆ. ಅದನ್ನ ಎಷ್ಟು ಚೆನ್ನಾಗಿ ಜಜ್ಕೋತೀವೋ ಅಷ್ಟೇ ಚೆನ್ನಾಗಿ ಅದರಲ್ಲಿರೋ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಇವಾಗೆಲ್ಲ ಪುಡಿ ಮಾಡಿ ಇಟ್ಕೊಂಡಿರೋ ಚಕ್ಕೆ, ಲವಂಗ, ಏಲಕ್ಕಿನ ಆವಾಗಲೇ ಬಿಸಿ ಮಾಡೋಕ್ಕೆ ಇಟ್ಟಿರೋ ನೀರಿಗೆ ಹಾಕ್ತಾಯಿದ್ದೀನಿ. ನಂತರ ಇವಾಗ ಒಂಚೂರು ಶುಂಠಿ ತೊಗೊಂಡು ಅದನ್ನು ಒಂದು ಕುಟಾಣಿಗೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಜಜ್ಕೋಬೇಕಾಗುತ್ತೆ. ನೀವು ಪ್ರತಿದಿನ ಕುಡಿಯೋ ಟೀನಲ್ಲೆಲ್ಲ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡ್ರೆ ಅದು ನೆಗಡಿ, ಕೆಮ್ಮಿಗೆಲ್ಲ ತುಂಬಾ ಸಹಾಯ ಆಗುತ್ತೆ. ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋ ಶುಂಠಿನ ಇವಾಗ ನಾನು ಕುದೀತಾ ಇರೋ ಡಿಕಾಕ್ಷನ್ಗೆ ಹಾಕ್ತಾಯಿದ್ದೀನಿ. ನಾವಿದರಲ್ಲಿ ಏಲಕ್ಕಿ, ಶುಂಠಿ, ಚಕ್ಕೆ, ಲವಂಗ ಎಲ್ಲ ಹಾಕ್ತಾ ಇರೋದ್ರಿಂದ ಹುಷಾರು ತಪ್ಪಿರೋರಿಗೆ, ಅಂದರೆ ಕೆಮ್ಮು, ನೆಗಡಿ, ಜ್ವರ ಇರೋರಿಗೆ ಒಂದು 2-3 ದಿನ ಕಂಟಿನ್ಯೂಯಸ್ಲಿ ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಇದನ್ನು ಮಕ್ಕಳು ಸಹ ಕುಡಿತಾರೆ. ಗಂಟಲಲ್ಲಿ ಒಂಚೂರು ಘಾಟ್ ಅನಿಸೋದೊಂದೇ ಬಿಟ್ಟರೆ ಇದು ಕಹಿ ಅಂತ ಏನು ಅನಿಸಲ್ಲ. ಹಂಗೆ ಇದಕ್ಕೆ ಇವಾಗ ಒಂಚೂರು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆ ಎಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ. ಸಕ್ಕರೆಗಿಂತ ಬೆಲ್ಲ ಯೂಸ್ ಮಾಡಿದಷ್ಟು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಾನು ಈ ಡಿಕಾಕ್ಷನ್ಗೆ ತುಳಸಿ ಆಗಲಿ, ಬೇವಿನ ಸೊಪ್ಪು ಆಗಲಿ ಏನೂ ಯೂಸ್ ಮಾಡಿಲ್ಲ. ಇದೆಲ್ಲ ಹಾಕ್ದಲೇ ಇರೋದ್ರಿಂದ ಇದು ಕಹಿ ಅಂತಲೂ ಕುಡಿಯೋದಕ್ಕೆ ಅನಿಸಲ್ಲ. ಗಂಟಲ್ಲಿ ಒಂಚೂರು ಘಾಟ್ ಅಂತ ಅನಿಸುತ್ತಷ್ಟೇ, ಆದರೆ ನಮಗೆ ತುಂಬಾ ಒಳ್ಳೆಯದಿದು. ಹುಷಾರಿಲ್ದವರು ಒಂದು 2-3 ದಿನ ಕುಡಿದ್ರೆ ಸಾಕು, ನಾರ್ಮಲಾಗಿ ಮನೇಲೇ ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆ ಇಲ್ದಂಗೆ ವಾಸಿ ಮಾಡ್ಕೋಬೋದು. ನಾನಿವಾಗ ಒಂದು ಗ್ಲಾಸ್ಗೆ 2 ರೂಪಾಯಿದು ಬ್ರೂ ಪಾಕೆಟ್ನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಡಿಕಾಷನ್ನ ಸೋರಿಸಿ ಹಾಕ್ಕೋತಾ ಇದ್ದೀನಿ. ಈ ಥರ ನಿಜವಾಗ್ಲೂ ನಿಮ್ಮ ಮನೇಲಿ ಯಾರಿಗಾದರೂ ಹುಷಾರು ತಪ್ಪಿದೆ ಅಂತಂದರೆ ಒಂದೆರಡರಿಂದ 3 ದಿನ ಮಾಡಿ ಹಾಕಿ ಸಾಕು. ದೊಡ್ಡವರೇ ಆಗಲಿ ಚಿಕ್ಕವರೇ ಆಗಲಿ ಎಲ್ಲರಿಗೂ ಈ ಮನೆ ಮದ್ದನ್ನ ಯೂಸ್ ಮಾಡಿದ್ರೆ ನೀವು ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಹಾಸ್ಪಿಟಲಿಗೆಲ್ಲ ಹೋಗಿ ದುಡ್ಡು ಖರ್ಚು ಮಾಡೋ ಅವಶ್ಯಕತೆಯೂ ಇರಲ್ಲ. ಹೆಲ್ತಿಗೂ ಸಹ ತುಂಬ ಒಳ್ಳೆಯದಿದು. ನಮಗೆ ಹುಷಾರು ತಪ್ಪಿಲ್ಲ ಅಂತಂದರೂ ಆವಾಗವಾಗ ಇದನ್ನು ಸೇವಿಸ್ಕೋತಾ ಇದ್ದರೆ ತುಂಬಾ ಒಳ್ಳೇದು, ನಮಗೆ ಬಾಡಿ ಎಲ್ಲ ಕ್ಲೀನ್ ಆಗ್ತಾ ಇರತ್ತೆ. ಈ ವಿಡಿಯೋನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ಡಿಕಾಷನ್ನ ನೀವು ಟ್ರೈ ಮಾಡ್ತಾಯಿರಿ, ನಿಮ್ಮ ಮನೇಲಿರೋರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. Thank you.